ಹೌದಲ್ರಿ? ಅವರೆಲ್ಲ ಜಾತ್ರೆ ಮಾಡಿದವರು. ಆದ್ರೆ ಜೀವನದ ಖಾತ್ರಿ ಮಾಡ್ಕೊಳ್ಳೋ ಎಲ್ಲಿ ಬರ್ತಾರಪ್ಪ ಅಂತ ಕೇಳಿದ್ರೆ ಮಠದಾಗ ಬಂದು ಕೂತಾರ ನೋಡ್ರಿ. ಇವರೆಲ್ಲ ಜೀವನದ ಖಾತ್ರಿ ಮಾಡ್ಕೊಳ್ಳೋರು ಇರ್ತಾರೆ. ಜಾತ್ರೆಗಳು ಸ್ಮಶಾನದ ಯಾತ್ರೆಗಳಾಗಬಾರ್ದು, ಜೀವನವನ್ನ ಖಾತ್ರಿ ಮಾಡ್ಕೊಳ್ತಕ್ಕಂಥ ಯಾತ್ರೆಗಳಾಗಬೇಕು ಅಂತ ಸಂದೇಶವನ್ನ ಪರಮ ಪೂಜ್ಯ ದಿಂಗಾಲೇಶ್ವರ ಮಹಾಸ್ವಾಮೀಜಿಯವರು ಇವತ್ತು ಕಲ್ಪಿಸಿಕೊಟ್ಟು ಧರ್ಮಸಭೆ ಅಂತಕ್ಕಂಥದ್ದನ್ನ ನಮಗೆಲ್ಲ ಏರ್ಪಡಿಸಿದ್ದಾರೆ ನೋಡ್ರಿ. ಜಾತ ಅಂದ್ರೆ ಹುಟ್ಟು, ಅರಿ ಅಂದ್ರೆ ತಿಳಿ. ಜಾತ ಅರಿ, ಜಾತರಿ. ಜಾತ ಅಂದ್ರೆ ಹುಟ್ಟೋದಪ್ಪ, ಅರಿ ಅಂದ್ರೆ ತಿಳಿಯೋದು. ನಿನ್ನ ಹುಟ್ಟನ್ನ ನೀ ತಿಳ್ಕೊಳ್ಳೋದು, ಎದಕ್ಕೆ ಹುಟ್ಟಿಯಪ್ಪ, ಮುಂದೆ ಏನ್ ಮಾಡ್ಬೇಕು, ಮುಂದೆ ಎಲ್ಲಿಗೆ ಹೋಗ್ಬೇಕಂತದನ್ನ ತಿಳ್ಕೊಳ್ಳೋಕೆ ಜಾತ್ರೆ ಜಾತ್ರೆ ಅಂತ ಕರ್ಕೊಂಡ್ಬರ್ತಾ ಇದ್ದಾರೆ. ಅದಕ್ಕೆ ಇಂತಹ ಮನುಷ್ಯ ಜನ್ಮದ ಸಾರ್ಥಕತೆಯನ್ನು ನಾವೆಲ್ಲರೂ ಕೂಡ ಮಾಡ್ಕೋಬೇಕಾಗಿದೆ ಪುಣ್ಯಾತ್ಮರೇ. ಆ ನಿಟ್ಟಿನೊಳಗೆ ಇವತ್ತಿನ ದಿವಸ ಜಾತಂದ್ರೆ ಹೋಗೋದು, ಜಾ ಅಂದ್ರೆ ಹೋಗೋದು, ತ್ರೀ ಅಂದ್ರೆ ಮೂರು, ಮೂರು ಹೋಗ್ಬೇಕಂತ ನೋಡ್ರಿ ಜಾತ್ರೆ ಮಾಡೋದ್ರಿಂದ. ಯಾವ ಮೂರು? ಒಂದನೇದು ಹೊಲ, ಎರಡನೇದು ಮನಿ. ಯಪ್ಪ ಇಂಥದ್ದು ಮಾಡಿದ್ರೆ ಆಚಾರ ನಾವು ದೂರ ಹೋಗ್ಬಿಟ್ಟೆ ಬಿಡಿ ಅಂತ ಹೇಳಿ ಮೂರು ಹೋಗ್ಬೇಕಂತವು. ಹೊಲ, ಮನಿ, ಆಸ್ತಿ, ಮಕ್ಕಳು ಅವು ಅಲ್ಲಿ ಹೋಗೋದು. ಹಣವಮಲ, ಮಾಯಾಮಲ, ಕಾರ್ಮಿಕ ಮಲ ಅಂತಕ್ಕಂಥ ಮಲತ್ರಯಗಳ ದೋಷ ಇರ್ತಾ ಇದೆ. ಆ ಮೂರು ದೋಷಗಳನ್ನ ನಾವು ಕಳ್ಕೋಬೇಕಾಗಿದೆ. ನಮ್ಮ ತಂದೆಯಿಂದ ಒಂದಿಷ್ಟು ದೋಷ ತಗೊಂಡು ಹುಟ್ಟಿರ್ತೇವೆ, ನಮ್ಮ ತಾಯಿಯಿಂದ ಒಂದಿಷ್ಟು ದೋಷ ತಗೊಂಡು ಹುಟ್ಟಿರ್ತೇವೆ, ನಮ್ಮ ಪೂರ್ವ ಜನ್ಮದೊಳಗೆ ಹಿಂದಿನ ಜನ್ಮದೊಳಗೆ ಇರ್ತಕ್ಕಂಥ ಒಂದಿಷ್ಟು ದೋಷಗಳನ್ನ ತೆಗೆದುಕೊಂಡು ಬಂದಿರ್ತೇವೆ ನಾವು. ಹಾಗಾದ್ರೆ ಈ ಮೂರು ಕೂಡ ದೋಷಗಳು ಎಲ್ಲರ ಹೊಕ್ಕವಪ್ಪ ಅಂತ ಕೇಳಿದ್ರೆ, ಇಂಥ ಯಾವ ಫಕೀರೇಶ್ವರ ಜಾತ್ರೆಗಳನ್ನ ಮಾಡೋದ್ರ ಮುಖಾಂತರವಾಗಿ ನಮ್ಮ ಮಲತ್ರಯಗಳನ್ನ ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಬರ್ತದೆ, ಇದಕ್ಕೆ ಶಕ್ತಿ ಬರ್ತದೆ. ಅದಕ್ಕೆ ಪುಣ್ಯಾತ್ಮರೇ, ಇಂತಹ ಜಾತ್ರೆಗಳನ್ನ ನಾವೆಲ್ಲ ಮಾಡಬೇಕಾಗಿದೆ. ಬೇರೆ ಬೇರೆ ಜಾತ್ರೆಗಳಲ್ಲಿ ಹೋಗಿ ನಾವು ಏನೆಲ್ಲ ಮಿರ್ಚಿ ಬಜಿ ತಿಂದು ಮಿಠಾಯಿಗಳನ್ನ ತಿಂದು ನಾವೆಲ್ಲ ಏನೇನೋ ಮಾಡ್ಕೊಂಡು ಬರ್ತೇವೆ. ಅವಕ್ಕೆಲ್ಲ ಜಾತ್ರೆಗಳನ್ಲಿಕ್ಕೆ ಆಗೋದಿಲ್ಲ. ಇವತ್ತಿನ ದಿವಸ ಇಂತಹ ಧರ್ಮದ ಜಾತ್ರೆಗಳಾಗಬೇಕು. ಇವತ್ತು ಧರ್ಮದ ಸಂದೇಶಗಳನ್ನ ನಮ್ಮ ಜನಗಳಿಗೆ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಬಹಳ ದೊಡ್ಡ ಪರಂಪರೆಯನ್ನು ಹೊಂದಿರತಕ್ಕಂಥ ನಮ್ಮ ಶಿರಹಟ್ಟಿಯ ಭಾವೈಕ್ಯತೆಯ ಪೀಠ ನಮ್ಮ ನಾಡಿಗೆ ಒಂದು ಒಳ್ಳೆಯ ಸಂದೇಶವನ್ನ ಕೊಟ್ಟಿರ್ತಕ್ಕಂಥದ್ದು. ಆ ನಿಟ್ಟಿನೊಳಗೆ ನಾವೆಲ್ಲರೂ ಕೂಡ ಇವತ್ತು ನಿಮ್ಮ ಜೀವನದ ಸಾರ್ಥಕತೆಯನ್ನ ಇಂಥ ಜಾತ್ರೆಗಳ ಮುಖಾಂತರವಾಗಿ, ಪರಮ ಪೂಜ್ಯರ ಆಶೀರ್ವಚನದ ಮುಖಾಂತರವಾಗಿ ನಾವೆಲ್ಲರೂ ಕೂಡ ಕೇಳಿಕೊಂಡು ಧನ್ಯಾತ್ಮರಾಗೋಣ, ಪುಣ್ಯಾತ್ಮರಾಗೋಣ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ತಿಳಿಸಿ ನಾನು ಕೂಡ ಹೆಚ್ಚು ಮಾತನಾಡೋದಿಲ್ಲ. ಯಾಕೆ ಅಂತ ಕೇಳಿದ್ರೆ ಪರಮ ಪೂಜ್ಯರ ಆಶೀರ್ವಚನವನ್ನು ನಾನು ಕೂಡ ಕೇಳಬೇಕಾಗಿದೆ. ನನಗೂ ಅಜ್ಜವರಿಗೆ ಇವತ್ತು ನಾನೇನಾರು ಹೂವಿನ ಶಿಗ್ಲಿ ಮಠಕ್ಕೆ ಆಗೇನಪ್ಪ ಅಂತ ಕೇಳಿದ್ರೆ ಅದು ನಮ್ಮ ಫಕೀರ್ ದಿಂಗಾಲೇಶ್ವರ ಅಜ್ಜರ ಆಶೀರ್ವಾದನೂ ಕೂಡ ಮೂಲ ಕಾರಣ ಅಂತಕ್ಕಂಥದ್ದು ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಪುಣ್ಯಾತ್ಮರೇ.
ಮೊನ್ನೆ ಸಂತಿ ಶಿಗ್ಲಿ ಒಳಗೆ ನಾವು ಪ್ರವಚನ ಮಾಡಿದ ಹನ್ನೊಂದು ದಿವಸ ಅಜ್ಜವರು ಬಂದು ಹಿಂಗೆ ಆಶೀರ್ವಚನ ಮಾಡಿದ್ರಲ್ಲ, ನೀವು ಸಂತಿ ಶಿಗ್ಲಿಯವರು ಹೂವಿನ ಶಿಗ್ಲಿಗೆ ಸಂತಿ ಮಾಡಿ ಕಳಿಸಿದ್ರೆ ಹೂವಿನ ಶಿಗ್ಲಿ ಮಠ ಬೆಳತೈತಿ, ಹೂ ತಿನ್ನಾಕ ಬರಂಗಿಲ್ಲ, ಸಂತಿ ಒಳಗೆ ವಸ್ತುಗಳನ್ನ ತಿನ್ನಾಕ ಬರ್ತೈತಿ. ಒಂದು ವಿಡಿಯೋದೊಳಗೆ ಒಂದು ತುಣುಕು ಬಂತು ನೋಡಿ, ಅದನ್ನು ಕೇಳಿ ಒಂದು ಲಕ್ಷ ರೂಪಾಯಿ ತನಕ ಇವತ್ತು ನನಗೆ ಕಾಣಿಕೆ ಬಂದೈತಿ. ಅದು ಯಾರ ಶಕ್ತಿ ಅಂತ ಕೇಳಿದ್ರೆ ಪರಮ ಪೂಜ್ಯರ ವಾಣಿಯ ಶಕ್ತಿ ಇವತ್ತಿನ ದಿವಸ. ಅಂದ್ರೆ ಹೂವಿನ ಶಿಗ್ಲಿ ಮಾಡುವ ಮುನ್ನೂರು ಮಕ್ಕಳದವು, ಆ ಮಕ್ಕಳಿಗೆ ಇವತ್ತಿನ ದಿವಸ ಪರಮ ಪೂಜ್ಯರ ಅನ್ನದಾಸೋಹ ಜ್ಞಾನದಾಸೋಹವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನೀವೆಲ್ಲ ಸಂತಿ ಶಿಗ್ಲಿ ಮಂದಿ ಕೊಡ್ರಿ ಅಂತ ತಿಳ್ಕೊಂಡು ಹಿಂಗೆ ಒಂದಿಷ್ಟು ಒಂದು ಸಂದೇಶವನ್ನು ಮಾಡಿದ್ರು. ಅಲ್ಲಿ ರಿಪೋರ್ಟರ್ ಅದನ್ನು ಕಟ್ ಮಾಡ್ಕೊಂಡು ಒಂದಿಷ್ಟು ತುಣುಕುಗಳನ್ನು ಹಾಕಿದ್ರೆ ನಮ್ಮ ಬೀದರ್ ಭಕ್ತರೆಲ್ಲ ಈ ವರ್ಷದ ನಮ್ಮ ಮಕ್ಕಳಿಗೆಲ್ಲ ಬಟ್ಟಿಗಳನ್ನ ಹೊಲಿಸ್ತೇನೆ ಅಂತ ಅವರು ಒಪ್ಕೊಂಡ್ಬಂದಾರೆ. ಯಾರು ಅಲ್ಲಿ ಭಕ್ತರೆಲ್ಲ ಅದನ್ನೊಂದು ತುಣುಕು ಕೇಳ ಅಚ್ಚೋರು ಹೇಳಕತ್ತಾರಪ್ಪ ಅಂತ ಕೇಳಿ ಎಷ್ಟು ಶಕ್ತಿ ಇರ್ಬೋದು ಅಂತ ತಿಳ್ಕೊಂಡು ಹೇಳಿ ಅದಕ್ಕೆ ಒಬ್ಬ ಸ್ವಾಮೀಜಿಯವರು ಇನ್ನೊಂದು ಸ್ವಾಮೀಜಿಯವರ ಬಗ್ಗೆ, ಒಬ್ಬ ಮಠಾಧೀಶರು ಇನ್ನೊಂದು ಮಠದ ಬಗ್ಗೆ ಹೇಳ್ತಾರಪ್ಪ ಅಂತ ಕೇಳಿದ್ರೆ ಅಂತ ಭಾವ ಅಂತ ಗುಣ ನಮ್ಮ ಅಜ್ಜರಿಗೆ ಐತಿ ಅಂತ ಕೇಳಿದ್ರೆ ನಮ್ಮಂತ ಸಣ್ಣ ಸ್ವಾಮಿಗಳು ಬೆಳೆಯೋದ್ರಲ್ಲಿ ತಪ್ಪೇನಿಲ್ಲ ಅಂತ ಅವರ ಆಶೀರ್ವಾದದಿಂದ ಇವತ್ತಿನ ದಿವಸ ನಾವೆಲ್ಲ ಮುಂದೆ ಬಂದಿದ್ದೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ಪರಮ ಪೂಜ್ಯರ ಆಶೀರ್ವಾದ ನಮಗೂ ನಿಮಗೂ ಸದಾಕಾಲ ಇರಲಿ ಅಂತಕ್ಕಂಥ ಮಾತುಗಳನ್ನು ತಿಳಿಸಿ ಬಹಳ ಖುಷಿ ಆಯ್ತು. ನಮ್ಮ ಬಸಣ್ಣ ಈಗ ಎಂಟುನೂರು ಕ್ವಿಂಟಲ್ ಹೆಚ್ಚು ಸಿಮೆಂಟ್ ಕೊಟ್ಟ ಅಂತ ಹೇಳ್ಕತ್ತಿದ್ದ ಆಚಾರ್ಯ. ಇದಕ್ಕೆಲ್ಲ ಸಂಪೂರ್ಣ ಸಿಮೆಂಟಿನ ವೆಚ್ಚವನ್ನು ಕೊಟ್ಟಾರ ಅಂತ ತಿಳ್ಕೊಂಡು ಕಟ್ಕೊಳ್ಳೋದಲ್ಲ ಅದಲ್ರಿ ಇಲ್ಲೇ ಗೊಬ್ಬರದ ಅಂಗಡಿಯವನ್ನೆಲ್ಲ ಮಾಡ್ಕೊಂಡು ಬಹಳ ವರ್ಷದಿಂದ ಇಲ್ಲಿ ಸಂಪರ್ಕವನ್ನು ಹೊಂದಿದ್ದಾರೆ. ನಮ್ಮ ನಿರಂಜನ ಮಹಾಸ್ವಾಮಿಗಳನ್ನು ಕೂಡ ಬಹಳ ಹತ್ತಿರದೊಳಗೆ ಇರ್ತಕ್ಕಂಥವ. ಅದಕ್ಕೆ ಇವತ್ತಿನ ದಿವಸ ಇಂತಹ ಫಕೀರೇಶ್ವರ ಮಹಾಸಂಸ್ಥಾನ ಮಠಕ್ಕೆ ಆತನ ಸೇವಾ ನಡೆದಿದ್ದು ಬಹಳ ಖುಷಿ ಆಯಿತು. ಅಂತವನ ಸೇವೆ ಇದು ಫಕೀರೇಶ್ವರನಿಗೆ ಸಲ್ಲಿದೆ. ಆತನಿಗೂ ಕೂಡ ಫಕೀರೇಶ್ವರರ ಮಹಾಸ್ವಾಮೀಜಿಯವರ ಆಶೀರ್ವಾದ ಸದಾ ಕಾಲ ಇರಲಿ, ಅವನಿನ್ನೂ ಕೂಡ ಉತ್ತರೋತ್ತರವಾಗಿ ಬೆಳೆಯಲಿ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ತಿಳಿಸಿ ವೇದಿಕೆ ಮೇಲಿರ್ತಕ್ಕಂಥ ಹಿರಿಯರಿಗೆಲ್ಲರಿಗೂ ಕೂಡ ಇವತ್ತು ಶರಣುಗಳನ್ನು ಹೇಳಿ ನಮ್ಮ ಕಲಾವಿದರು ಬಹಳ ಚಲೋ ಸಂಗೀತ ಹಾಡ್ತಾನೆ. ಹುಬ್ಬಳ್ಳಿಯಿಂದ ಬಂದಾರಲ್ಲ, ಹಾ ಹುಬ್ಬಳ್ಳಿಯವರು ಬಹಳ ಚಲೋ ಸಂಗೀತವನ್ನು ಮಾಡ್ತಾರೆ ಅಂತ ಹೇಳಿ ಬಹಳ ಖುಷಿ ಆಯಿತು ಅನ್ನೋ ಮಾತನ್ನು ತಿಳಿಸಿ ನಿಮ್ಗೆಲ್ಲರಿಗೂ ಕೂಡ ಶುಭವನ್ನು ಕೋರಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಮಂಗಲಂ, ಜೈ ಮಂಗಲಂ.